ನಮಸ್ಕಾರ ಸ್ನೇಹಿತರೆ, ಫೇವರೇಟ್ ಫೀಸ್ಟ್ ವ್ಲಾಗ್ಸ್ ಚಾನಲ್ಗೆ ನಿಮಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ವಾಯು ವಿಹಾರಿಗಳ ಸಂಘ ಬಾಗಲಗುಂಟೆ ಇವರ ವತಿಯಿಂದ 2ನೇ ವರ್ಷದ ಅದ್ದೂರಿ ಶ್ರೀರಾಮನವಮಿ ಉತ್ಸವ, ಅದರ ಕಾರ್ಯಕ್ರಮದ ವಿಡಿಯೋ ಈ ದಿನ ನೋಡೋಣ ಬನ್ನಿ. ವಿಡಿಯೋನ ಸ್ಕಿಪ್ ಮಾಡ್ದಲೇ ಕೊನೆವರೆಗೂ ನೋಡಿ. ಹಾಗೆ ಸ್ನೇಹಿತರೆ, ಸೋಷಿಯಲ್ ಮೀಡಿಯಾ ಅಂದರೆ Facebook, Instagram, Twitter, WhatsApp channel ಇದರಲ್ಲೆಲ್ಲ ನಾವು ಫೇವ್ರೇಟ್ ಫೀಸ್ಟ್ ಎನ್ನುವ ಹೆಸರಿನಲ್ಲಿದ್ದೀವಿ. ಅಲ್ಲಿ ಹೋಗಿ ನಮ್ಮ ಅಕೌಂಟು ಮತ್ತು ಪೇಜನ್ನು ಫಾಲೋ ಮಾಡಿ ಇದೇ ರೀತಿಯ ವಿಡಿಯೋಗಳನ್ನು ನೋಡ್ಬೋದು ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋ ಶುರು ಮಾಡೋಣ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ರಘುಪತಿ ರಾಘವ ರಾಜಾರಾಮ್, ಪತೀತ ಪಾವನ ಸೀತಾರಾಮ್, ಸುಂದರ ವಿಗ್ರಹ ಮೇಘಶ್ಯಾಮ್, ಗಂಗಾ ತುಳಸಿ ಶಾಲಗ್ರಾಮ್, ಭದ್ರಗಿರೀಶ್ವರ ಸೀತಾರಾಮ್, ಭಕ್ತ ಜನಪ್ರಿಯ ಸೀತಾರಾಮ್, ಜಾನಕೀರಮಣ ಸೀತಾರಾಮ್, ಜಯ ಜಯ ರಾಘವ ಸೀತಾರಾಮ್. ಈಗ ಪಾನಕ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ ನೋಡಿ ಸ್ನೇಹಿತರೆ. ಪಾನಕ, ಮಜ್ಜಿಗೆ ಮತ್ತೆ ಹೆಸರುಬೇಳೆಯನ್ನ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ನಮ್ಮ ವಾಯುವಿಹಾರಿಗಳ ಸಂಘದ ಎಲ್ಲ ಸದಸ್ಯರು, ಪದಾಧಿಕಾರಿಗಳು ಎಲ್ಲರೂ ಕೂಡ ಸಹಬಾಳ್ವೆಯಿಂದ ತುಂಬಾ ಪರಿಶ್ರಮದಿಂದ ಎಲ್ಲ ಕೆಲಸಗಳನ್ನು ಮಾಡಿ ಕಾಲಕ್ಕೆ ಸರಿಯಾಗಿ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ಶ್ರೀರಾಮನವಮಿ ಹಿಂದೂ ದೇವರಾದ ರಾಮನ ಹುಟ್ಟಿದ ದಿನ. ಶ್ರೀರಾಮ Ramayana ದ ಕಥಾನಾಯಕ ಹಾಗೂ ಆದಿಕಾಲದ ಭಾರತದ ಅಯೋಧ್ಯೆಯ ರಾಜ ದಶರಥ ಮಹಾರಾಜ ಶ್ರೀರಾಮನ ತಂದೆ. ಹಿಂದೂ ಸಂಪ್ರದಾಯದಲ್ಲಿ ರಾಮನನ್ನು ವಿಷ್ಣುವಿನ ಅವತಾರವಾಗಿ ಪೂಜಿಸಲಾಗುತ್ತದೆ. ಶ್ರೀರಾಮನವಮಿ ಯುಗಾದಿಯ 8 ದಿನಗಳ ನಂತರ ಚೈತ್ರ ಮಾಸದ ಶುಕ್ಲ ಪಕ್ಷದಲ್ಲಿ ಆಚರಿಸಲಾಗುತ್ತದೆ. ಈ ದಿನದಂದು ಕೆಲವು ವೈಷ್ಣವ ಹಿಂದೂಗಳು ದೇವಸ್ಥಾನಕ್ಕೆ ಭೇಟಿ ನೀಡುತ್ತಾರೆ, ಇತರರು ತಮ್ಮ ಮನೆಯಲ್ಲಿಯೇ ಪ್ರಾರ್ಥನೆ ಸಲ್ಲಿಸುತ್ತಾರೆ. ಶ್ರೀ ಸೀತಾ ಲಕ್ಷ್ಮಣ ಭರತ ಶತ್ರುಘ್ನ ಹನುಮತ್ ಸಮೇತ ಶ್ರೀರಾಮಚಂದ್ರ ಪರಬ್ರಹ್ಮಣೇ ನಮಃ. ಸ್ನೇಹಿತರೆ, ಇತ್ತೀಚೆಗಷ್ಟೇ ಡಾಕ್ಟರೇಟ್ ಪದವಿಯನ್ನ ಪಡೆದುಕೊಂಡಂತಹ ಮುರಳೀಧರ್ ಸರ್ ಅವರು ನಮ್ಮೊಂದಿಗೆ ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರು ಈಗ ಶ್ರೀರಾಮನವಮಿ ಉತ್ಸವದ ಬಗ್ಗೆ ಒಂದೆರಡು ಮಾತುಗಳನ್ನಾಡಲಿದ್ದಾರೆ. ಬನ್ನಿ, ಅವರ ಮಾತನ್ನ ಕೇಳಿಕೊಂಡು ಬರೋಣ.
ನಮ್ಮ ವಾಯುವಿಹಾರಿ ಸಂಘದ ವತಿಯಿಂದ ಅದ್ದೂರಿ ಶ್ರೀರಾಮ ನವಮಿಯನ್ನು ಹಮ್ಮಿಕೊಂಡಿದ್ದೇವೆ. ಪ್ರಮುಖವಾಗಿ ಶ್ರೀರಾಮ ನವಮಿಯನ್ನು ಏನಕ್ಕಾಗಿ ಆಚರಣೆ ಮಾಡ್ತಾರೆ ಅಂತ ಕೆಲವು ಜನಕ್ಕೆ ಗೊತ್ತಿದೆ, ಕೆಲವು ಜನಕ್ಕೆ ಗೊತ್ತಿಲ್ಲ. ಶ್ರೀರಾಮರು ಹುಟ್ಟಿದಂತಹ ದಿನ ಹಾಗೂ ಶ್ರೀರಾಮರ ಒಂದು ವಿವಾಹೋತ್ಸವದ ದಿನವೂ ಕೂಡ ಈ ಒಂದು ನವಮಿಯಂದೇ ನಡೆದಿದೆ. ಹಾಗೂ ಶ್ರೀರಾಮ ನವಮಿಯಂದೇ ಅವರ ಪಟ್ಟಾಭಿಷೇಕವು ಕೂಡ ನಮ್ಮ ಶ್ರೀರಾಮರ ವಂಶದ ಬಗ್ಗೆ ಮೊದಲನೇದಾಗಿ ಹರಿಯ ಮಗ ಬ್ರಹ್ಮ, ಬ್ರಹ್ಮನ ಮಗ ಸೂರ್ಯ, ಸೂರ್ಯನ ಮಗ ಹಾಗೆ ಮುಂದುವರಿಯುತ್ತಾ ಅಗ್ನಿವರ್ಮ, ಅಗ್ನಿವರ್ಮನ ಮಗ ಮರೀಚಿ, ಮರೀಚಿಯ ಮಗ ಮರು, ಮರುವಿನ ಮಗ ಪಿಶಾಚಿ, ಪಿಶಾಚಿಯ ಮಗ ಅಂಬರೀಷ, ಅಂಬರೀಷನ ಮಗ ನಬಾದ, ನಬಾದನ ಮಗ ಯಾಚಿ, ಯಾಚಿಯ ಮಗ ನಬಾದ, ಹಾಗೆ ಮುಂದುವರಿಯುತ್ತಾ ಅಜ, ಅಜರ ಮಗ ದಶರಥ, ದಶರಥರ ಮಗರೇ ಈ ಒಂದು ಶ್ರೀರಾಮರು. ಶ್ರೀರಾಮರು ಚೈತ್ರ ಮಾಸ ಶುಕ್ಲ ಪಕ್ಷ ಕರ್ಕಾಟಕ ಲಗ್ನದಲ್ಲಿ ಮಠ ಮಠ ಮಧ್ಯಾಹ್ನ 12 ಗಂಟೆಗೆ ಜನನವಾಗುತ್ತೆ. ಶ್ರೀರಾಮರ ಜನನ ಈ ಒಂದು ನಮ್ಮ ಒಂದು ಕಲಿಯುಗ, ಮುಂದೆ ಬರ್ತಕ್ಕಂಥ ಕಲಿಯುಗದಲ್ಲಿ ಆಗು ಹೋಗುಗಳ ಬಗ್ಗೆ ತ್ರೇತಾಯುಗದಲ್ಲಿ ನಡೆದಂತ ಒಂದು ದೇವತಾ ಮಾನವನೇ ಅಂತ ಹೇಳ್ಬೋದು. ಶ್ರೀರಾಮರು ಹುಟ್ಟಿದ್ದು ರಾಕ್ಷಸರ ಸಂಹಾರಕ್ಕೆ ಅಂತಾನೆ ಒಂದು ಹೆಸರುವಾಸಿಯಾಗಿದೆ. ಶ್ರೀರಾಮರನ್ನು ಮರ್ಯಾದ ಪುರುಷೋತ್ತಮ ಅಂತ ಕರೀತಾರೆ. ಯಾಕಪ್ಪ ಅಂದ್ರೆ ಅವರ ವಚನ ಪಾಲನೆ ಮತ್ತು 14 ವರ್ಷ ವನವಾಸ ಮಾಡಿ ತನ್ನ ತಂದೆಂದು ವಚನ ಪಾಲನೆಗೋಸ್ಕರ ಹಾಗೂ ತಾಯಿಯ ಒಂದು ವಚನ ಪಾಲನೆಗೋಸ್ಕರ ಕಾಡಿನಲ್ಲಿ ಹೋಗಿ ತನ್ನ ಕಾಡಿನಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ಹನುಮಂತ, ಜಾಂಬವಂತ ಇವರೆಲ್ಲ ಸ್ನೇಹಿತರಾಗ್ತಾರೆ. ಹಾಗೆ ವಾಲಿ ಸುಗ್ರೀವರು ಯುದ್ಧ ಕೂಡ ಮಾಡಿ ವಾಲಿಯನ್ನು ಸಂಹರಿಸಿ ಸುಗ್ರೀವರಿಗೆ ಸಹಾಯ ಮಾಡ್ತಾರೆ. ಆ ಒಂದು ಕಾರಣಗಳಿಂದ ಸುಗ್ರೀವರು ಕೂಡ ರಾವಣರ ಯುದ್ಧದಲ್ಲಿ ಶ್ರೀರಾಮರಿಗೆ ಸಹಾಯ ಮಾಡಿ ಒಂದು ಯುದ್ಧವನ್ನು ಜಯಿಸ್ತಾರೆ. ಹಾಗೆ ಹೇಳ್ತಾ ಹೋದ್ರೆ ಶ್ರೀರಾಮರು ಬಹು ಅಜರ ರಾಮರು. ಶ್ರೀರಾಮರು 14 ವರ್ಷ ವನವಾಸ ಮಾಡಿ ವನವಾಸದ ಸಂದರ್ಭದಲ್ಲಿ ಸೀತೆಯನ್ನು ಅಪಹಾರ ಮಾಡ್ತಾರೆ ರಾವಣರು. ರಾವಣರನ್ನು ಕೂಡ ಸಂಹಾರ ಮಾಡಿ ಮತ್ತೆ ತಮ್ಮ ರಾಜ್ಯಕ್ಕೆ ಬಂದು ರಾಜ್ಯಭಾರ ಮಾಡ್ತಾರೆ. ಹಾಗೆ ಶ್ರೀರಾಮರ ಹೆಸರು ಅಜರ ರಾಮರಾಗಿ ಉಳಿದಿದೆ. ನೀವು ನೋಡ್ಬೋದು, ಎಲ್ಲ ಊರಲ್ಲೂ ಆಂಜನೇಯನ ದೇವಸ್ಥಾನ ಇರುತ್ತೆ, ಶ್ರೀರಾಮನ ದೇವಸ್ಥಾನ ಇರೋದಿಲ್ಲ. ಯಾಕಪ್ಪ ಅಂದ್ರೆ ಶ್ರೀರಾಮರು ಒಂದು ವಚನ ಕೊಟ್ಟಿರ್ತಾರೆ, ಆಂಜನೇಯ ಭಕ್ತ, ನಿನ್ನನ್ನು ಯಾರೆಲ್ಲ ನಿನ್ನ ಹತ್ರ ಬಂದು ಒಂದು ಆಶೀರ್ವಾದ ಪಡಿತಾರೆ ಅವರಿಗೆ ನನ್ನ ಆಶೀರ್ವಾದ ಇರುತ್ತೆ. ಹಾಗಾಗಿ ನೀನೇ ಯಾವಾಗ್ಲೂ ದೇವರ ಒಂದು ಪ್ರತಿಷ್ಠಾಪನೆಯಾಗಿ ನೀವು ಇರ್ಬೇಕು ಅಂತ ಶ್ರೀರಾಮರು ವಚನ ಕೊಟ್ಟಿರ್ತಾರೆ. ಹಾಗಾಗಿ ನೀವು ಎಲ್ಲೇ ಹೋದ್ರು ಆಂಜನೇಯನ ದೇವಸ್ಥಾನ ಕಾಣ್ತೀರಾ, ಶ್ರೀರಾಮರ ದೇವಸ್ಥಾನ ಕಮ್ಮಿ. ಹೀಗೆ ಹೇಳ್ತಾ ಹೋದ್ರೆ ತುಂಬಾ ಹೇಳ್ಬೋದು. ಇಷ್ಟು ಹೇಳಲಿಕ್ಕೆ ಅವಕಾಶ ಕೊಟ್ಟಂತ ನಮ್ಮ ವಾಯುವಿಹಾರಿ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು ಹಾಗೂ ಎಲ್ಲ ಸದಸ್ಯರುಗಳು ವಂದಿಸುತ್ತಾ ನನ್ನ ಮಾತು ಮುಗಿಸ್ತೀನಿ.
ಹಾಗೆ ಸ್ನೇಹಿತರೆ, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪೂಜೆ ಪ್ರಾರಂಭವಾಗುತ್ತದೆ. ಈಗ ಸಂಕಲ್ಪವನ್ನು ಮಾಡ್ತಾ ಇದ್ದಾರೆ. ಬನ್ನಿ, ಈಗ ಪೂಜೆ ಶುರುವಾಗುತ್ತೆ, ನೋಡ್ಕೊಂಬರೋಣ.
ಹರಿ ಓಂ. ಹರಿ ಓಂ. ಶ್ರೀ ಗುರುಭ್ಯೋ ನಮಃ. ದೇವೀಂ ವಾಚಮನಿಯಂತ ದೇವಾಂ ತಾನ್ ವಿಶ್ವರೂಪಾವಶಪಾವಚಂದೇ ತಾನಾಮರ್ಜೆಂದು ಮೂರ್ಜೆಂದು ಬಾನಾದೇ ನಿರ್ವಾಣಸ್ಮಾನಪಶಿಷ್ಟದೈತೋ ಧ್ರುವಂದೇ ರಾಜಾ ವರುಣೋ ಗೃಂದೇವೋ ಬೃಹಸ್ಪತಿಃ ಗೃಂದೇಂದ್ರಾಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ ಧ್ರುವಂ ಸುಮುಹೂರ್ತೋಸ್ತು ಸಸ್ವನ ಗೃಣಂತೋ. ಓಂ ನಮಃ ಸದಸೇ ನಮಃ ಸಸ್ವತೆ ನಮಃ ಸಖೀನಾಂ ಪುರೋಗಾಣಾಂ ಚಕ್ಷುಷೇ ನಮೋ ದಿವೇ ನಮಃ ಪೃಥಿವ್ಯೈ ಸಪ್ರತ ಸಭಾಮೇ ಗೋಪಾಯ ಏಕಸವ್ಯಾಃ ಮೇಲಕ್ಕಿ. ಹಿರಣ್ಯಗರ್ಭ ಗರ್ಭಸ್ಥಮೇವ ವಿಜಾನಂದ ಅಧಶಾಂತಿ ಪ್ರೇಶ್ಚ ಮೇ ತೇಭ್ಯಸ್ತೇಭ್ಯ ಸಂಪ್ರತತೆ ನಮಮ ನಮಮ. ಓಂ ಶ್ರೀ ಗೋವಿಂದ ಗೋವಿಂದ ಗೋವಿಂದಸ್ಯ ಶ್ರೀ ಭಗವತೋ ಮಹಾಪುರುಷಸ್ಯ ಶ್ರೀ ಮಹಾವಿಷ್ಣುವಿಜ್ಞೆಯ ಪ್ರವರ್ತಮಾನಸ್ಯ ಅದ್ಯ ಪ್ರಾಣಃ ದ್ವಿತೀಯ ಪ್ರರಾರ್ಧೆ ಶ್ರೀ ಶ್ವೇತಾವರಕಲ್ಪೆ ವೈವಸ್ವತಾಮನ್ವಂತರೆ ಕಲಿಯುಗೆ ಪ್ರಥಮಾರ್ಧೆ ಜಂಬೂದ್ವೀಪೆ ಭಾರತವರ್ಷೆ ಭರತಖಂಡೇ ಶಕಾಬ್ದೇ ಮೇರೋಃ ದಕ್ಷಿಣ ಕೃಷ್ಣಾ ಕಾವೇರಿ ಮಧ್ಯಪ್ರದೇಶೆ ಅಸ್ಮಿನ್ ವರ್ತಮಾನೆ ವ್ಯವಹಾರಿಕೆ ಪ್ರಭಾದಿ ಷಷ್ಠಿ ಸಂವತ್ಸರಾಣ ಮಧ್ಯೆ ಶ್ರೀಮತೋ ಶ್ರೀ ವಿಶ್ವಾವಸು ನಾಮ ಸಂವತ್ಸರೆ ಪಾಡ್ಯಾಃ ರವಿವಾಸರಿಕ್ತಾಯಾಂ ಶುಭ ನಕ್ಷತ್ರ ಶುಭಯೋಗ ಶುಭಗಣಯೋಗಣ ವಿಶೇಷಣ ವಿಶಿಷ್ಟಾಯಾಂ ಸ್ಯಾಂ ಶುಭತಿಥೌ ಶ್ರೀ ಬುಧಾಗ್ನೇಯ ಭವಂತೋ ಕೈಂಕರ್ಯ ರೂಪಂ. ಓಂ ಅತಃ ರಾಮ ಸಮೇತ ಸೀತಾ ದೇವಿ ಸಮೇತ ಲಕ್ಷ್ಮಣ ದೇವತಾ ಸ್ವಾಮಿ ದೇವತಾಭ್ಯೋ ನಮಃ. ಓಂ ಅತಃ ಪ್ರಾಣ ಪ್ರತಿಷ್ಠಾಪನಾ ಮಹಾಮಂತ್ರಸ್ಯ ಶಿರಸೋ ಬ್ರಹ್ಮರ್ಷಿ ಅನುಷ್ಟುಪ್ ಛಂದಃ. ಓಂ ಅತಃ ಶ್ರೀರಾಮ ನವಮಿ ಅಂಗಭೂತಂ ಶ್ರೀ ರಾಮಸ್ವಾಮಿ ದೇವತಾಭ್ಯೋ ನಮಃ. ಪ್ರಾಣ ಪ್ರತಿಷ್ಠಾಪನ ಸುಮುಹೂರ್ತೋತ್ಸವ ಸಸ್ಸನ ಗೃಣಂತೋ. ಓಂ ಗೋತ್ರೋದ್ಭವಸ್ಯ ಯಜಮಾನಸ್ಯ ವಸಿಷ್ಠ ಗೋತ್ರೋದ್ಭವಸ್ಯ ಶಶಿಕಾಂತ್ ನಾಮಜಾತಸ್ಯ ಗೋವಿಂದರಾಜ ನಾಮಜಾತಸ್ಯ ವಿಷ್ಣು ಗೋತ್ರೋದ್ಭವಸ್ಯ ಸಾಕುಟುಂಬನ ಸಾಕುಟುಂಬ ವಿಷ್ಣು ಗೋತ್ರೋದ್ಭವಸ್ಯ ಮುನಿರಾಜ ನಾಮಜಾತಸ್ಯ ಸಾಕುಟುಂಬಾನಂ ಕಾಂತರಾಜ ನಾಮಜಾತ ಗೋತ್ರೋದ್ಭವಸ್ಯ ರಂಗನಾಥ್ ತಿಪ್ಪಮ್ಮ ನಾಮ್ನಿ ಕರಣ್ ಜೀವನ್ ನಾಮಜಾತಸ್ಯ ಬಾಲಗುಂಟೆ ಗ್ರಾಮ ನಿವಾಸಸ್ಯ ನಾನಾ ನಕ್ಷತ್ರೋ ಜಾತಾಯ ನಾನಾ ರಾಶೋ ಜಾತಸ್ಯ ಸಹ ಕುಟುಂಬಾನಾಂ ಕ್ಷೇಮ ಸ್ಥೈರ್ಯ ಧೈರ್ಯ ಅಭಯಾರೋಗ್ಯೈಶ್ವರ್ಯ ಅಭಿವೃದ್ಧ್ಯರ್ಥಂ ಧರ್ಮಾರ್ಥ ಕಾಮ್ಯ ಮೋಕ್ಷ ಚತುರ್ವಿಲಾಸಿದ್ಧಿ ಉತ್ತರೋತ್ತರ ಅಭಿವೃದ್ಧ್ಯರ್ಥಂ ರಾಜ್ಯದ್ವಾರೆ ಸಕಲ ಕೈಂಕರ್ಯ ಅಭಿವೃದ್ಧ್ಯರ್ಥಂ ನಾನಾ ದೋಷ ಪೀಡಾ ಪರಿಹಾರ್ಥಂ ಸಕಲ ದೋಷ ನಿವಾರಣಾರ್ಥಂ ಅತಃ ಪ್ರಾತಃಕಾಲೇ ಓಂ ಶ್ರೀ ಕೋದಂಡರಾಮಸ್ವಾಮಿ ದೇವತಾಭ್ಯೋ ನಮಃ. ಓಂ ಪೂಜಾ ಆರಾಧನಂಚ ಕಾರಯಿಷ್ಯೆ.
ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನಮೆ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನಮೆ. ಓಂ ಭೋಃ ಶ್ರೀರಮಾವಾಯಾಮಿ ಓಂ ಭುವಃ ಶ್ರೀರಾಮ ನಮಃ ಆವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ ಅಭಿಮುಖೇ ಕರೋಮಿ. ಓಂ ಸ್ಥಾಪನಾಮಿ ಸ್ಥಾಪಯಾಮಿ ಪೂಜಯಾಮಿ ಅಭಿಮುಖೇ ಕರೋಮಿ. ಓಂ ಹಸ್ತಯೋ ಅರ್ಘ್ಯಂ ಸಮರ್ಪಯಾಮಿ ಪಾದಾರವಿಂದಯೋ ಪಾದ್ಯಂ ಪಾದ್ಯಮುಖೇ ಆಚಮನೀಯಂ ಆಚಮನೀಯಂ ದಾಂಚನಂ ಸಮರ್ಪಯಾಮಿ. ಔಪಚಾರಿಕ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. ಉಪವಿತಾರ್ಥೆ ಅಕ್ಷತಾಂ ಸಮರ್ಪಯಾಮಿ. ಆಭರಣಾರ್ಥೆ ಅಕ್ಷತಾಂ ಸಮರ್ಪಯಾಮಿ. ಹರಿದ್ರಾ ಕುಂಕುಮ ಸಿಂಧೂರ್ಣಂ ಧಾರಯಾಮಿ. ಭೂಮಿದ್ದೇನ ಧರಣಿ ಲೋಕಧಾರಣೆ ಕೃಷ್ಣೇನ ಜಲವಾಹನ ಮೃತಗೇನ್ಮಯ ಪಾಪಂ ತ್ವಯಾ ತೇನ ಪಾಪೇನ ಜೀವಾಮಿ ಷಡದಶಾಂ ಯೋಪಾಂ ವಿಶ್ವಂ ವೇದ ಪುಷ್ಪವಾಂ ಋಜವಾಹಂ ಪುಷ್ಮಾನ್ ಬೋಧಿಂ ಯಾಯಂ ವೇದ ಯೋಪಾಮಾಯತನಂ ವೇದ ಆಯತನವಾನ್ ಭವತಿ. ಓಪ ಅಗ್ನಿರ್ಮಪಾಮಾಯತನಂ ಆಯತನವಾನ್ ಭವತಿ. ಯಾಯಂ ವೇದ ಯೋಪಾಮಾಯತನಂ ವೇದ ಆಯತನವಾನ್ ಭವತಿ. ಆನಂದದೋಪಾಗ್ರಾಪಯಾಮಿ. ಓಂ ದಶಾಂಗಂ ಗುಗ್ಗುಳಂ ಧೂಪಂ ಸುಗಂಧಂ ಚ ಸುಮನೋಹರಂ ಕಪಿಲಾಘೃತ ಸಂಯುಕ್ತಂ ಧೂಪೋಯಂ ವಿರಗೃಹ್ಯತ ಆನಂದಧೂಪಾಗ್ರಾಪಯಾಮಿ. ಓಂ ಭೂರ್ಭುವಸ್ವಃ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಸತ್ಯಂ ದುರ್ದೇನಾಭಿಷಿಂಚಯಾಮಿ ಪ್ರಾಣಾಯ ಸ್ವಾಹ ವ್ಯಾನಾಯ ಸ್ವಾಹ ಉದಾನಾಯ ಸ್ವಾಹ ಬ್ರಹ್ಮಣೇ ನಮೋ ನಮಃ. ಭೋಜ್ಯಾಸನಂಗರೇವೇಶಾಂಗೇ ಸುರದಯಾನಿಧೆ ಭೋಜ್ಯಾಸನಸ್ಥಂ ವರವೇಂಡಂ. ಓಂ ಹಿರಣ್ಯಪಾರಂ ಮದೋಃ ಪೂರ್ಣಮದಾತೆ ಮದವ್ಯೋಸಾನೇದೆ ಏಕದಾ ಬ್ರಹ್ಮಣೋಪಹಾರತೆ ಏಕದೈವ ಯಜಮಾನೋ ಆಯುಸ್ತೇಜೋ ದದಾತಿ. ಓಂ ಐಂದ್ರಾಗ್ನಿಮುಪಸಾದಿತಂ ಸರ್ವೇಭ್ಯೋ ಜುಹೋತಿಃ ದೇಹಗ್ನಿಹೋತ್ರಂ ಜುಹೋತಿ ತೀರ್ಥೇ ಪ್ರಸ್ವರ್ಗಂ ಲೋಕಂ ದಿನಾತಿಃ. ಪಶ್ಯತಿ ಭೋದ್ರಂ ಪಶ್ಯತಿ ಭೋದ್ರಂ ಪಶ್ಯತಿ ಭೋದ್ರಂ ಪ್ರಸ್ವರ್ಗಂ ಲೋಕಂ ದಿನಾತಿಃ. ರಾಜಾಧಿರಾಜಯ ಪ್ರಸಯ್ಯ ಶಾಹಿನೇ ನಮೋ ವೈಶ್ರವಣಾಯ ಕೂರ್ಮಹೇ. ಸಮೇ ಕಾಮನ್ ಕಾಮಾಖ್ಯಮಖ್ಯಂ ಕಾಮೇಶ್ವರೋ ವೈಶ್ರವಣಾಯ ಕುಬೇರಾಜಾಯ ನಮೋ ನಮಃ. ಓಂ ಏಕಾರ್ತಿ ಕರ್ಪೂರ ಮಂಗಳ ನಿರಾಜನಂ ಸಮರ್ಪಯಾಮಿ. ಸುಪ್ರೀತಾ ಸುಪ್ರಸನ್ನ ವರದೋ ಭವಂತು. ಜೈ ಇಂದಿರಾರಮಣ ಗೋವಿಂದ. ವೇಣುಗೋಪಾಲ ಸ್ವಾಮಿ ಪಾದಾರ್ವೇಗತಿ ಗೋವಿಂದ. ಆಂಜನೇಯ ಸ್ವಾಮಿ ಪಾದಾರ್ವೇಗತಿ ಗೋವಿಂದ. ಮಾರಮ್ಮ ದೇವಿಯ ಪಾದಾರ್ವೇಗತಿ ಗೋವಿಂದ. ಶ್ರೀ ಕೋದಂಡರಾಮಸ್ವಾಮಿ ಪಾದಾರ್ವೇಗತಿ ಗೋವಿಂದ. ಗೋವಿಂದ ಎಂದವರ ಮನೆ ಗೋಕುಲವಾಗಲಯ್ಯ ಗೋವಿಂದ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಜೈ ಶ್ರೀರಾಮ್. ಸ್ನೇಹಿತರೆ, ಈಗ ಪಾನಕ ಫಲಹಾರಗಳಿಗೆ ಪೂಜೆ ಸಲ್ಲಿಸ್ತಾ ಇದ್ದಾರೆ. ಫ್ರೆಂಡ್ಸ್, HKR ಡೆವಲಪರ್ಸ್ನ ಮಾಲೀಕರಾದ ಅಲಕೂರು ಕಾಂತರಾಜ್ ಸರ್ ಅವರು ಈಗ ಮಾತನಾಡಲಿದ್ದಾರೆ. ಬನ್ನಿ ಕೇಳೋಣ.
ವಾಯುವಿಹಾರಿ ಸಂಘದ ವತಿಯಿಂದ ಎರಡನೇ ಶ್ರೀ ರಾಮನವಮಿಯ ಉತ್ಸವವನ್ನು ಹಮ್ಮಿಕೊಂಡಿರುವ ಇವತ್ತು ಬಹಳ ಸಂತೋಷವಾದಂತಹ ವಿಚಾರ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಶ್ರೀರಾಮಚಂದ್ರ ಮಹಾಪ್ರಭುಗಳು ಎಂತಹ ತ್ಯಾಗಿಗಳು ಮತ್ತೆ ತಂದೆಯ ಕೊಟ್ಟಂತಹ ಮಾತಿನಿಂದ ಭದ್ರಕ್ಕಾಗಿ 14 ವರ್ಷ ವನವಾಸನ ಅನುಭವಿಸಿರುವಂತದ್ದು ನಮ್ಮ ಅಣ್ಣವರು ಹೇಳಿದ ಸಂಕ್ಷಿಪ್ತವಾಗಿ ದಶರಥ ಸೂರ್ಯ ಇನ್ನೊಬ್ಬರು ಮತ್ತೊಬ್ಬರು ವಂಶದ ಹಿಡಿದು ಶ್ರೀರಾಮಚಂದ್ರ ಪ್ರಭು ವನವಾಸವನ್ನು ಅನುಭವಿಸಿದ ಪಟ್ಟಾಭಿಷೇಕ ಆದವರು ಕೂಡ ಸಂಕ್ಷಿಪ್ತವಾಗಿ ಎಲ್ಲ ಸಂಪೂರ್ಣ ಬಹಳ ಅರ್ಥಪೂರ್ಣವಾಗಿ ಎಲ್ಲನ್ನು ಹೇಳಿದರೆ, ಇಂತಹ ಮಹಾನುಭಾವನ ಆದರ್ಶ ಪುರುಷ ಶ್ರೀರಾಮಚಂದ್ರ ಪ್ರಭು ಇವತ್ತಿಗೂ ಕೂಡ ಈ ಯುಗ ಯುಗಾಂತರಗಳು ಕಳೆದು ಕೂಡ ಅವರ ಆದರ್ಶಗಳನ್ನ ಏಕಪುತ್ರರಂತೆ ತಂದೆ ಕೊಟ್ಟ ಒಂದೇ ಮಾತಿನಗೋಸ್ಕರ ತನ್ನ ಎಲ್ಲವನ್ನು ತ್ಯಾಗ ಮಾಡಿ ಕಾಡಿಗೆ ಹೋಗಿ ವನವಾಸವನ್ನು ಅನುಭವಿಸಿ ಇದೇ ತರ ಇವತ್ತೇನು ಇವತ್ತು ನಾವು ಆಚರಣೆ ಮಾಡ್ತಾ ಇದ್ದು, ಇಂತಹ ದಿನದಲ್ಲಿ ಪಟ್ಟಾಭಿಷೇಕವನ್ನು ಮಾಡಿಕೊಂಡು ಭರತ ಶತ್ರುಘ್ನರು ಅವರ ತನ್ನ ಅಣ್ಣನಾದಂತಹ ಶ್ರೀರಾಮಚಂದ್ರರು ಕಾಡಲ್ಲಿದ್ರು ಕೂಡ ಭರತ ಶತ್ರುಘ್ನರು ಇಲ್ಲ, ಅವರ ಅಣ್ಣನಾದಂತಹ ಶ್ರೀರಾಮಚಂದ್ರ ಪ್ರಭು ಪಾದಕ್ಕೆ ಇಟ್ಟು ಆಳ್ವಿಕೆ ಅಂತ ಮಾಡಿದಂತಹ ಮಹಾಪುರುಷನ ಇವತ್ತು ಹಬ್ಬ ಆಚರಣೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನಾವೆಲ್ಲ ಹೆಮ್ಮೆ ಪಡಬೇಕಾದಂತಹ ವಿಚಾರ. ಮತ್ತೆ ಇದೇ ತರಗೆ ಬಿಬಿ ವತಿಯಿಂದ ಕೂಡ ಇನ್ನು ಮುಂದಿನ ದಿನಗಳಲ್ಲಿ ಕೂಡ ಇನ್ನು ಅದ್ದೂರಿಯಾದಂತಹ ಶ್ರೀರಾಮಚಂದ್ರ ಉತ್ಸವನ ರಾಮನವಮಿಯನ್ನು ಹಮ್ಮಿಕೊಳ್ಳಿ. ಆ ವಿಧವಾಗಿ ಯಾವುದೇ ಸಹಕಾರ ಬೇಕಂತ ಹೇಳಿದ್ರು ಈ ಕಾಂತರಾಜರು ಎಲ್ಲರೂ ಬೆಂಬಲವಾಗಿದ್ದಂತ ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ಕೂಡ ನಾನು ನನ್ನ ಮಾತುಗಳನ್ನು ಮುಗಿಸ್ತಾ ಧನ್ಯವಾದಗಳು. ಜೈ ಶ್ರೀರಾಮ್,
ಜೈ ಶ್ರೀರಾಮ್. ಸಂಘದ ಎಲ್ಲ ಸದಸ್ಯರಿಗೂ ಕೂಡ ಈ ಒಂದು ಕಾರ್ಯಕ್ರಮವನ್ನು ತುಂಬಾ ಅಚ್ಚುಕಟ್ಟಾಗಿ ಅದ್ದೂರಿಯಾಗಿ ನಡೆಸಿದ್ದೀರಾ. ನಿಮ್ಮೆಲ್ಲರಿಗೂ ಕೂಡ ನಮ್ಮ ಒಂದು ಈ ಒಂದು ವಾಕಿಂಗ್ ಟೀಮ್ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ಹಾಗೆ ಸ್ನೇಹಿತರೆ, ನಮ್ಮ ರಾಮನವಮಿ ಉತ್ಸವಕ್ಕೆ ನಮ್ಮ ಜನಪ್ರಿಯ ಶಾಸಕರಾದ ಮುನಿರಾಜಣ್ಣನವರು ಬಂದಿದ್ರು. ಅವರು ಈಗ ಮಜ್ಜಿಗೆ ಪಾನಕವನ್ನ ವಿತರಿಸ್ತಾ ಇದ್ದಾರೆ. ಬನ್ನಿ ನೋಡ್ಕೊಂಬರೋಣ.
ಸ್ನೇಹಿತರೆ, ಈಗ ಪಾನಕ, ಮಜ್ಜಿಗೆ ಮತ್ತೆ ಹೆಸರುಬೇಳೆಯನ್ನ ವಿತರಣೆ ಮಾಡಲಾಗುತ್ತಿದೆ. ನಮ್ಮ ಸಂಘದ ಸದಸ್ಯರೆಲ್ಲರೂ ವಿತರಿಸ್ತಾ ಇದ್ದಾರೆ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೀರಾಮ ರಾಮ ರಾಮೇತಿ ಅಂದರೆ ಶ್ರೀರಾಮನ ನಾಮಗಳು, ರಮೇ ರಾಮೇ ಮನೋರಮೆ ಅಂದರೆ ರಾಮನ ಮನಮೋಹಕ ಲೋಕದಲ್ಲಿ ಸಿಗುವ ಆನಂದಮಯ ಆನಂದದಷ್ಟೇ ಮನೋಹರವಾಗಿದೆ. ಸಹಸ್ರನಾಮ ತತ್ತುಲ್ಯಂ ಮತ್ತು ಭಗವಂತನ 1000 ದೈವಿಕ ನಾಮಗಳಿಗೆ, ವಿಷ್ಣುವಿನ ಸಹಸ್ರನಾಮಗಳಿಗೆ ಸಮಾನವಾಗಿದೆ. ರಾಮನಾಮ ವರಾನನೆ, ನಾನು ರಾಮ ಎಂಬ ನಾಮಕ್ಕೆ ನಮಸ್ಕರಿಸುತ್ತೇನೆ. ಈ ಶ್ಲೋಕದ ಅರ್ಥವು ಇದಾಗಿದೆ ಸ್ನೇಹಿತರೆ. ಈ ಶ್ಲೋಕವು ಪ್ರಭು ಶ್ರೀರಾಮಚಂದ್ರನ ದಿವ್ಯ ನಾಮವನ್ನು, ಅದರ ಆಳವಾದ ಮಹತ್ವವನ್ನು ಎತ್ತಿ ತೋರಿಸುತ್ತದೆ. ಶ್ರೀರಾಮ ರಾಮ ರಾಮೇತಿ ಎಂಬ ಪವಿತ್ರ ಮಂತ್ರ. ನೀವು ನೋಡ್ತಾ ಇದ್ದೀರಾ ಸ್ನೇಹಿತರೆ, ಎಷ್ಟೊಂದು ಜನ ಭಕ್ತಾದಿಗಳೆಲ್ಲ ಶ್ರೀ ರಾಮದೇವರ ರಾಮನವಮಿ ಉತ್ಸವದ ಪ್ರಸಾದವನ್ನ ಸ್ವೀಕರಿಸ್ತಾ ಇದ್ದಾರೆ. ತಮಗೆಲ್ಲರಿಗೂ ಶ್ರೀರಾಮ ನವಮಿಯ ಹಾರ್ದಿಕ ಶುಭಾಶಯಗಳು. ಹಾಗೆ ಸ್ನೇಹಿತರೆ, ಈಗ ಶ್ರೀ ಮುನಿರಾಜು ಸರ್ ಅವರು ಶ್ರೀರಾಮನವಮಿ ಉತ್ಸವದ ಬಗ್ಗೆ ಒಂದೆರಡು ಮಾತನ್ನ ಆಡ್ತಾ ಇದ್ದಾರೆ. ಬನ್ನಿ ಕೇಳೋಣ.
ಶ್ರೀರಾಮನವಮಿ ಮಾತ್ರ ಅವ್ರ ಬಡಾವಣೆಯಲ್ಲಿ, ಅವ್ರ ರಸ್ತೆಯಲ್ಲಿ, ಅವ್ರ ಗ್ರಾಮದಲ್ಲಿ, ಅವ್ರ ಊರಲ್ಲಿ ತನ್ನ ತನ್ನ ಶಕ್ತಿಯಾನುಸಾರ ಪಾನಕ ಮಜ್ಜಿಗೆ ಸಾರ್ವಜನಿಕರಿಗೆ ವಿತರಣೆ ಮಾಡುವಂತ ಒಂದು ಹಬ್ಬ ಇದು. ಶಿವರಾತ್ರಿ ಮನೇಲಿ ಮಾಡ್ಕೊಂತೀವಿ, ಸಂಕ್ರಾಂತಿ ಮನೇಲಿ ಮಾಡ್ತೀವಿ, ಆಯುಧ ಪೂಜೆ ಯುಗಾದಿ ಹಬ್ಬ ಬಂತು ಮನೇಲಿ ಮಾಡಿದ್ವಿ. ಆದ್ರೆ ಇದು ರಸ್ತೆಗಳಲ್ಲಿ, ಬಡಾವಣೆಗಳಲ್ಲಿ, ಕೇರಿಗಳಲ್ಲಿ ಸಾರ್ವಜನಿಕರಿಗೆ ವಿತರಣೆ ಮಾಡೋದು ಪಾನಕ ಮಜ್ಜಿಗೆ ಹೆಸರುಬೇಳೆ ಅಂತ ಒಂದು ಪುಣ್ಯವಾದಂತ ಕೆಲಸ ಪ್ರಭು ಶ್ರೀರಾಮಚಂದ್ರನ ಹೆಸರಲ್ಲಿ ಮಾಡ್ತಾ ಇದ್ದೀರಾ. ನಿಮಗೆಲ್ಲ ಭಗವಂತ ಒಳ್ಳೇದ್ ಮಾಡ್ಲಿ. ಇನ್ನೂ ಈ ರೀತಿಯ ಸಮಾಜ ಸೇವೆ ಮಾಡುವಂತ ಶಕ್ತಿ ಭಗವಂತ ನಿಮಗೆ ನೀಡಲಿ ಅಂತ ಶುಭ ಹಾರೈಸ್ತೀನಿ. ಧನ್ಯವಾದಗಳು.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಫ್ರೆಂಡ್ಸ್, ಇವತ್ತಿನ ವಿಶೇಷ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಶೇಷ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching till end. Bye bye, see you.